Hi hello guys, welcome back. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ B G T match number three the Gabba test match day four ಅನಾಲಿಸಿಸ್ಗೆ ಎಲ್ಲರಿಗೂ ಸ್ವಾಗತ. ಕ್ವಾಟ್ಲೆ ಕ್ವಾಟ್ಲೆ ಕ್ವಾಟ್ಲೆ. ಆಸ್ಟ್ರೇಲಿಯಾದವರು ಫಸ್ಟ್ನೇ ಇನ್ನಿಂಗ್ಸಲ್ಲಿ ಇಂಡಿಯಾದವರಿಗೆ ಕ್ವಾಟ್ಲೆ ಕೊಟ್ಟ ಮೇಲೆ ಆಸ್ಟ್ರೇಲಿಯಾದವ್ರಿಗೆ ಮಳೆನೂ ಕ್ವಾಟ್ಲೆ ಕೊಡ್ತೈತೆ, ಕೊನೆಗೆ ಆಕಾಶ್ ದೀಪು ಬೂಮ್ರಾನು ಕ್ವಾಟ್ಲೆ ಕೊಡಂಗಾಗೋಗ್ಬಿಟ್ರಲ್ಲ ಗುರು. ಏನು ಕ್ಯೂರಿಯಾಸಿಟಿ ಹುಟ್ಸಾಕಿರೋದು ನಾಳೆಗೆ ಬೆಂಕಿ ಅಂತ ಅನ್ಕೊಳ್ಳಿ ಮಾತ್ರ. ಡೇ ಫೈವ್ ಸಖತ್ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತೈತೆ. ಮಳೆ ಕ್ವಾಟ್ಲೆ ಕೊಟ್ಟಿದ್ದು ಆಸ್ಟ್ರೇಲಿಯಾದವ್ರಿಗೆ ಸಖತ್ ಅಂದ್ರೆ ಸಖತ್ ಎಫೆಕ್ಟ್ ಆಗಿ ಹೋಗ್ಬಿಡ್ತು. ಇಂಡಿಯಾದಿಂದ ಬೆಂಕಿ ಫೈಟ್ ಬೇಕಂತ ಹೇಳ್ತೀನಿ. ಇವತ್ತು ಇಂಡಿಯಾ ಆಲ್ ಔಟ್ ಆಗ್ತಾರೆ ಅಂತ ಕಾಯ್ಕೊಂಡು ಕೂತಿದ್ದಂಥ ಆಸ್ಟ್ರೇಲಿಯಾದವ್ರಿಗೆ ಬೆಂಕಿ ಫೈಟ್ ಬ್ಯಾಕ್ನ ನೀಡಿದ್ದು ಗುರು. ಫಿಫ್ಟಿ ಟೂ ಫಾರ್ ಫೋರ್ ಇದ್ದಂಥ ಇಂಡಿಯಾ ಮ್ಯಾಚ್ನ ಸ್ಟಾರ್ಟ್ ಮಾಡ್ತಾರೆ. ಕೆ ಎಲ್ ರಾಹುಲ್ ಮೂವತ್ತ್ಮೂರು ನಾಟ್ ಔಟ್ರಲ್ಲಿ ಆಡ್ತಾ ಇರ್ತಾರೆ. ರೋಹಿತ್ ಶರ್ಮಾ ಮತ್ತೆ ಕೆ ಎಲ್ ರಾಹುಲ್ ನೆನ್ನೆ ಮ್ಯಾಚ್ ಮುಗ್ದಿರುತ್ತೆ. ಇವತ್ತು ಸ್ಟಾರ್ಟ್ ಆದ್ಮೇಲೆ very first ball Pat Cummins edge ಆಗಿ ಸ್ಟೀವ್ ಸ್ಮಿತ್ ಎಂತ ಈಜಿ ಸಿಟ್ಟರ್ ಅಂದ್ರೆ ಸಿಲ್ಲಿ ಕ್ಯಾಚು, ಎಂತ ಕೈಗೆ ಬರ್ತಿದ್ದ ಬಾಲ್ನ ಬಿಟ್ರು. ಕೆ ಎಲ್ ರಾಹುಲ್ ಕಡೆಗೆ ಅದೃಷ್ಟ ಐತೆ ಅಂತ ಹೇಳ್ಬೇಕು ಈ ಸೀರೀಸಲ್ಲಿ. ಅಲ್ಲಿಂದ ಯೂಟಿಲೈಸ್ ಮಾಡಿದಂಥ ಕೆ ಎಲ್ ರಾಹುಲ್ ಸರಿಯಾಗಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಒಂದೇ ಒಂದು ಸಿಂಗಲ್ ಚಾನ್ಸ್ನು ಕೂಡ ಕೊಟ್ಟಿಲ್ಲ ಗುರು. ಅಷ್ಟೆಲ್ಲ ಎಫರ್ಟಾಗಿ ಆಡಬೇಕಾದ್ರೆ ಈ ಥರ ಚಾನ್ಸಸ್ ಕೂಡ ಕೂಡ ಲಕ್ಕೂ ಕೂಡ ಮ್ಯಾಟರ್ ಆಗುತ್ತೆ ಅಂತ ಹೇಳ್ತೀನಿ. ಕೆ ಎಲ್ ರಾಹುಲ್ಗೆ ಒಳ್ಳೆ ಚಾನ್ಸ್ ಸಿಕ್ತು, ಅಲ್ಲಿಂದ ಚೆನ್ನಾಗಿ ಯೂಟಿಲೈಸ್ನ ಮಾಡ್ಕೊಂಡ್ರು. ಇವತ್ತು ರೋಹಿತ್ ಶರ್ಮಾ ಬಿಗ್ ಇನ್ನಿಂಗ್ಸ್ ಆಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಏನು ಮಾಡೋಕ್ಕಾಗಿಲ್ಲ. ಮತ್ತೆ ಬ್ಯಾಡ್ ಫಾರ್ಮ್ ಕಂಟಿನ್ಯೂ ಆಗೈತೆ ರೋಹಿತ್ ಅವ್ರದ್ದು. ಹನ್ನೆರಡು ರನ್ನಿಗೆ ಮತ್ತೆ ಔಟ್ ಆದರು. ಎರಡು ಫೋರ್ನ ಕಡಕಾಗಿ ಹೊಡೆದ್ರು ಕವರ್ ಡ್ರೈವ್ನ. ಇಲ್ಲಿಂದ ಮಾಡ್ತಾರೆ, ಚೆನ್ನಾಗಿ ಹೊಡಿತಾರೆ, ಎಲ್ಲದಕ್ಕೂ ಉತ್ತರ ಕೊಡ್ತಾರೆ ಅಂತ ಅನ್ಕೊಂಡೆ, ಔಟ್ ಆದರು. ಫಿಫ್ತ್ ವಿಕೆಟ್ ಹೋದಾಗ ಎಂಬತ್ತೆರಡು ರನ್ ಆಗಿತ್ತು. ಅಲ್ಲಿಗೆ ಬಂದು ಜಡೇಜಾ ಸೇರ್ಕೊಂಡ್ರು. ಬೆಂಕಿ ಆಟ ಜಡೇಜಾ ಅವ್ರು ಇವತ್ತು ಆಡಿದ್ದಂತೂ. ಆ ಕಷ್ಟದ ಸಿಚುವೇಶನಲ್ಲಿ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸನ್ನೇ ಪರದಾಡಬೇಕಾದ್ರೆ ಈ ಥರ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳಿದ್ರೆ ಜಡೇಜಾ ಅವರಿಗೆ ನನ್ನ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಕೆ ಎಲ್ ರಾಹುಲ್ ನಿನ್ನೆಯಿಂದ ಸೆಟ್ ಆಗಿದ್ರು, ಬಟ್ ಜಡೇಜಾ ಅವರು ಇವತ್ತು ಬಂದು ಆ ಸೀರಿಯಸ್ನೆಸ್ಸು ಮತ್ತು ಅವ್ರದ್ದು ಎಕ್ಸ್ಪೀರಿಯನ್ಸ್ನ ತೋರಿಸಿದ್ದಕ್ಕೆ ಬೆಂಕಿ ಅಂತ ಹೇಳ್ತೀನಿ. ಅಲ್ಲಿಂದ ಕೆ ಎಲ್ ರಾಹುಲ್ ಮತ್ತು ಜಡೇಜಾ ಸ್ಟಾರ್ಟ್ ಮಾಡಿದ್ರು ಗುರು ರುಬ್ಬೋದಕ್ಕೆ. ಹೊಡ್ತಾ ಅಂದರೆ ಹೊಡ್ತಾ. ಕೆ ಎಲ್ ರಾಹುಲ್ ಕಮಿನ್ಸು ಮತ್ತು ಸ್ಟಾರ್ಕಿಗೆ ಚಾರ್ಜ್ ಮಾಡಿದ್ರು ಅಂತ ಅಂದರೆ ನೇತನ್ ಲಯನ್ಗೆ ಫುಲ್ ಫುಲ್ ಟೋ ತಗೊಂಡಿದ್ದು ನಮ್ಮ Ravindra Jadeja. Cover drive four catch ಹಾಕ್ಬಿಟ್ರು ಅಂತ ಹೇಳ್ತೀನಿ ಜಡೇಜಾ. ಅಲ್ಲಿಂದ K L Rahul eighty four ಆಗಿತ್ತು. ನೇತನ್ ಲಯನ್ ಅವರು ಕ್ಯಾಚ್ನ ಕೊಡ್ಸಿದ್ರು. ಸ್ಲಿಪ್ಪಲ್ಲಿ ಏನು ಕ್ಯಾಚ್ ಹಿಡಿದಿದ್ದು ಗುರು ಸ್ಟೀವ್ ಸ್ಮಿತ್, ಬೆಂಕಿ ಕ್ಯಾಚ್ ಅಂತ ಹೇಳ್ತೀನಿ. ಸಿಟ್ಟರ್ ಕ್ಯಾಚ್ನ ಬಿಟ್ಟು ಒಂಥರ ಫಿಫ್ಟಿ ಫಿಫ್ಟಿ ಅನ್ನೋ ಚಾನ್ಸ್ನ ಸಖತ್ತಾಗಿ ತಗೊಂಡ್ರು. ಆ ಬ್ಯಾಟ್ಸ್ಮನ್ ಆ ಕಡೆ ಸೈಡಿಗೆ ಮೂವ್ ಆಗ್ತಾ ಇದ್ದಂಗೆ ಅವರು ಮೂವ್ ಆಗಿ ಆ ಕ್ಯಾಚ್ನ ಹಿಡಿದ್ರಲ್ಲ, ಬೆಂಕಿ ಕ್ಯಾಚ್ ಅಂತ ಹೇಳ್ತೀನಿ. ಅಲ್ಲಿಂದ ಮತ್ತೆ ನಿತೀಶ್ ಕುಮಾರ್ ರೆಡ್ಡಿ ಬಂದರು. ನಿತೀಶ್ ಕುಮಾರ್ ರೆಡ್ಡಿ ಅಷ್ಟೊಂದೇನು ಇವತ್ತು ಕಾಂಟ್ರಿಬ್ಯೂಷನ್ ಮಾಡೋದಕ್ಕಾಗಿಲ್ಲ. ಒಂದು ಎರಡು ಫೋರ್ ಹೊಡೆದ್ರೂ ಕೂಡ ಅವರು ಬೇಗನೆ ಔಟ್ ಆದರು. ಅಲ್ಲಿಂದ ಜಡೇಜಾ ಗೊತ್ತಾಯ್ತು ಇಲ್ಲಿಂದ ನಿಧಾನ ಆಡಿದ್ರೆ ಆಗೋದಿಲ್ಲ, ಬೌಲರ್ಸ್ ಇದ್ದಾರೆ ಅಂತ. ಏನಕ್ಕಪ್ಪ ಅಂತಂದ್ರೆ ಇನ್ನೂರು ರನ್ನಿಗಿಂತ ಏನಾರು ನಾವು ಮೇಲೆ ಅಂದರೆ ಇನ್ನೂರು ರನ್ ಲೀಡ್ ಏನಾದ್ರು ಜಾಸ್ತಿ ಉಳ್ಕೊಂಡಿತ್ತು ಅಂದರೆ ಇನ್ನೂರಿಂದ ಇನ್ನೂರು ಅಬೋಗೆ ಆಗ ಅವರು ಡೈರೆಕ್ಟ್ ಡಿಕ್ನ ಕೊಟ್ಬಿಡೋರು, ಮತ್ತೆ ಇಂಡಿಯಾನೇ ಬ್ಯಾಟಿಂಗ್ ಆಡೋ ಥರ ಕೊಡೋದಕ್ಕೆ ಆಗಬಾರ್ದು ಅಂತ ಅಂದರೆ ಆ ಲೀಡ್ನ ಕಡಿಮೆ ಮಾಡಬೇಕಿತ್ತು. ಜಡೇಜಾ ಅಲ್ಲಿಂದ ಚಾರ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಿರಾಜ್ ಭಾಯಿ ಏನು ಜಾಸ್ತಿ ಹೊತ್ತಿರಲಿಲ್ಲ, ಸ್ಟಾರ್ಕ್ ಅವ್ರು ಬಂದು ಸ್ಲಿಪ್ಪಿಗೆ ಕ್ಯಾಚ್ ಕೊಡಿಸ್ತಾ ಇದ್ದಂಗೆ ಸಿರಾಜ್ ಬಾಯಿನೂ ಕೂಡ ಹೋಯ್ತಾ ಇದ್ರು. ನೆಕ್ಸ್ಟ್ ಅದಾದಮೇಲೆ ಬಂದಿದ್ದು ನಮ್ಮ ಇವರು ಜಸ್ ಅಲ್ಲ ಆಕಾಶ್ ದೀಪ್ ಅಂತ ಕಾಣಿಸುತ್ತೆ. ಆಕಾಶ್ ದೀಪು ಜಸ್ಪ್ರೀತ್ ಬುಮ್ರಾನ ಗೊತ್ತಿಲ್ಲ. ಅಲ್ಲಿಂದ ಜಡೇಜಾ ಅವರನ್ನು ಕೂಡ ಒಂದು ಎರಡು ಮೂರು ಫೋರ್ನ ಹೊಡೆದ್ರು. ಅಲ್ಲಿಂದ ಕಮಿನ್ಸ್ ಅವರು ಬಾಲ್ಗೆ ಪುಲ್ ಮಾಡೋದಕ್ಕೆ ಹೋಗಿ ಮಿಚೆಲ್ ಮಾರ್ಷು ಏನು ಕ್ಯಾಚು ಗುರು, ಬೆಂಕಿ ಕ್ಯಾಚು, ಎಂಥ ಫುಲ್ ಲೆಂತ್ ಡೈವ್ನ ಹೊಡೆದು ಎತ್ತಾಕೊಂಡಿದ್ದಂಥ ಕ್ಯಾಚು, ಬೆಂಕಿ ಕ್ಯಾಚ್ ಹಿಡಿದ್ರು. ಇಲ್ಲಿ ಮುಗೀತು, ಒಂಬತ್ತು ವಿಕೆಟ್ ಹೋಯ್ತು ಅಂತ ಅನ್ಕೊಂಡೆ. ಅಲ್ಲಿಗೆ ಏನಾದ್ರು ವಿಕೆಟ್ ಹೋಗಿದ ತಕ್ಷಣ ಬೂಮ್ರಾ ಮತ್ತೆ ಆಕಾಶ್ ದೀಪ್ ಏನಾದ್ರು ಪಟ್ ಅಂತ ಔಟ್ ಆಗ್ಬಿಟ್ಟಿತ್ತು ಅಂತ ಅಂದಿದ್ರೆ ಆಸ್ಟ್ರೇಲಿಯಾದವ್ರಿಗೆ ಒಂದು ಏಳೆಂಟು ಓವರ್ ಬ್ಯಾಟಿಂಗ್ ಸಿಕ್ಬಿಡೋದು. ರುಬ್ಬಿಟ್ಟು ಒಂದು ಅರವತ್ತು ಎಪ್ಪತ್ತು ರನ್ನ ಟ್ರಾವಿಸ್ ಹೆಡ್ ಮೇಲೆಲ್ಲ ಸೇರ್ಕೊಂಡು ರುಬ್ಬಿಟ್ಟು ಪಟ್ ಅಂತ ವಿಂಡಿಂಗ್ ಮಾಡ್ಬಿಡೋರು ಮತ್ತೆ ಡಿಕ್ಲೇರ್ನ ಸೆಕೆಂಡ್ ಇದಕ್ಕೆ. ಅಲ್ಲಿ ಕೊಟ್ರೋ ಗುರು ನೋಡೋ ಕ್ವಾಟ್ಲೇನ ಆಕಾಶ್ ದೀಪನು ಮತ್ತೆ ಜಸ್ಪ್ರೀತ್ ಬೂಮ್ರಾನು ಕಳೆದೋಗ್ಬಿಟ್ಟೆ ನಿಜವಾಗ್ಲೂ. ಇವತ್ತು ಮಾತ್ರ ಥ್ರಿಲ್ ಅಂತ ಅನ್ಕೊಳ್ಳಿ. ಯಾರ್ಯಾರೆಲ್ಲ ಮ್ಯಾಚಲ್ಲಿ ಅದನ್ನ ಮಿಸ್ ಮಾಡ್ಕೊಂಡಿರ, ಇವತ್ತು ಮ್ಯಾಚ್ನೇ ಮಿಸ್ ಮಾಡ್ಕೊಂಡಂಗೆ. ಡ್ರೆಸ್ಸಿಂಗ್ ರೂಮಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವ್ರು ಏನು ನಕ್ಕಿದ್ದೆ ನಕ್ಕಿದ್ದು, ಖುಷಿ ಪಟ್ಟಿದ್ದೆ ಪಟ್ಟಿದ್ದು. ಏನು ಕನ್ವಿನ್ಸಿಂಗ್ ಆಗಿ ಸಿಕ್ಸ್ ಹೊಡೆದಿದ್ದು ಗುರು. ಬೂಮ್ರಾ ಅವ್ರು ಒಂದು ಫುಲ್ ಶಾಟ್ನ ಹೊಡೆದ್ರು ಕಮಿನ್ಸ್ ಅವರಿಗೆ ಒಂಥರ ಸಖತ್ ಉತ್ತರ, ಹಾಕು ಮಗ ನೀನು ಹಾಕ್ತೀಯಾ, ಫುಲ್ ಫುಲ್ ಮಾಡ್ತೀನಿ ನಾನು, ನನಗೂ ಬರುತ್ತೆ ಬ್ಯಾಟಿಂಗು ಅಂತ. ಇವತ್ತು ಪ್ರೆಸ್ ಕಾನ್ಫರೆನ್ಸಲ್ಲೂ ಕೂಡ ಹೇಳಿದ್ರು, ಅದೇ ಅದು ಇಂಗ್ಲೆಂಡಲ್ಲಿ ಆಡಿದ್ನ ಆಟನ ಇವತ್ತು ಹಂಗೆ ಆಗೋಗ್ಬಿಡ್ತು, ಚೆನ್ನಾಗಿ ಆಡಿದ್ರು. ಆಕಾಶ್ ದೀಪು ಏನು ಆಟ ಗುರು, ಎಲ್ಲ ಮುಂದೆ ನಿಂತಿದ್ದಾರೆ, ಹಿಂದೆ ಕೊಡಿ ಎರಡು ರನ್ ಮೂರು ರನ್ ನೋಡು, ಹಿಂದೆ ಕೊಡಿ ಎರಡು ರನ್ ನೋಡಿ ಮೂರು ರನ್ ನೋಡು, ಬೆಂಕಿ. ಲಾಸ್ಟ್ ಬಾಲ್ ಒಂದು ಸಿಕ್ಸ್ ಹೊಡೆದ್ರಲ್ಲ ಗುರು, ಈ ಇನ್ನಿಂಗ್ಸ್ ಅಲ್ಲಿ ಇಂಡಿಯನ್ ಬ್ಯಾಟರ್ ಯಾರು ಕೂಡ ಆ ಥರ ಸಿಕ್ಸ್ದೇ ಹೊಡೆದಿಲ್ಲ. ಸೆಕೆಂಡ್ ಇದಕ್ಕೆ ಹೋಯ್ತಲ್ಲ ಗುರು, ಸೆಕೆಂಡ್ ಸ್ಟೇಜಿಗೆ ಮೇಲೆ ಬೆಂಕಿ ಅಂತ ಅನ್ಕೊಳ್ಳಿ. ಡೇ ಫೈವ್ ಅಂತೂ ಸಖತ್ ಕ್ಯೂರಿಯಾಸಿಟಿ ಹುಡ್ಸೈತೆ ಮೂರು ಸೆಷನ್ನು. ಇವತ್ತು ಮಳೆನೂ ಸ್ವಲ್ಪ ಹೊತ್ತು ಕ್ವಾಟ್ಲೆ ಕೊಟ್ಬಿಡ್ತು. ಮಳೆ ಕ್ವಾಟ್ಲೆ ಕೊಟ್ಟಿಲ್ಲ ಅಂತಂದ್ರೆ ಇಂಡಿಯಾದೊಂದು ಅವರಲ್ಲಿ ಹಾಗೇನಾದ್ರು ವಿಕೆಟ್ ಹೋಗ್ಬಿಟ್ಟಿತ್ತು ಅಂತ ಅಂದಿದ್ರೆ ಆಸ್ಟ್ರೇಲಿಯಾದವ್ರಿಗೆ ಇಲ್ಲ ಅಂದ್ರೂ ಒಂದು ಒಂದು ಟೆನ್ ಒಂದು ಫಿಫ್ಟೀನ್ ಓವರ್ಸ್ ಟ್ವೆಂಟಿ ಓವರ್ಸ್ ಬ್ಯಾಟಿಂಗ್ಗೆ ಸಿಕ್ಬಿಡೋದು. ಅವ್ರು ಚೆನ್ನಾಗಿ ರನ್ ಹೊಡೆದ್ಬಿಟ್ಟು ಇಂಡಿಯಾಗೆ ಬ್ಯಾಕ್ ಫುಟ್ಟಿಗೆ ತಳ್ಬಿಡೋರು. ಒಂದು three hundred three twenty target ಕೊಟ್ಬಿಟ್ಟು ಹೊಡೆಯೋದಕ್ಕೆ ಬಿಟ್ಬಿಡೋರು. ಒನ್ ಡೇ ಫುಲ್ ನಾಳೆ ಆಡಬೇಕಾಗಿತ್ತು. ಈಗ ಡ್ರಾ ಆಗುತ್ತೋ ಇಲ್ಲ ಇಂಡಿಯಾ ಗೆಲ್ತಾರೋ, ಇಂಡಿಯಾ ಗೆಲ್ಲೋದಕ್ಕಂತೂ ಆಗೋದಿಲ್ಲ. ಏನಕ್ಕಪ್ಪ ಅಂತಂದರೆ ಲೀಡ್ ಜಾಸ್ತಿ ಐತೆ, ಲೀಡ್ನೇ ಕವರ್ ಮಾಡೋದಕ್ಕಾಗೋದಿಲ್ಲ. ನನ್ನ ಪ್ರಕಾರ ನಾಳೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಡಿದ್ರು ಅಂತಂದರೆ ಜಸ್ಪ್ರೀತ್ ಬುಮ್ರಾ ಮತ್ತು ಅವರು ವರ್ತಿರುತ್ತೆ ಇಂಡಿಯಾಗೆ. ಆಸ್ಟ್ರೇಲಿಯಾದವ್ರು ಕ್ವಾಟೆ ಆಗುತ್ತೆ. ಅವ್ರು ಎಷ್ಟು ಬೇಗ ಬ್ಯಾಟಿಂಗ್ಗೆ ಬರಬಾರ್ದು, ಅಷ್ಟೊತ್ತು ತಡಿಬೇಕು, ಡ್ರಾ ಆಗಬೇಕು ಅಂತ ಅಂದರೆ ಅಂದರೆ ಇವ್ರು ಒಂದು ಹತ್ತು ಓವರ್ ಬ್ಯಾಟಿಂಗ್ನಾರು ಆಡಬೇಕು. ಹತ್ತು ಓವರ್ ಆಡೋ ಡೌಟ್, ಒಂದು ಐದು ಓವರ್ನಾರು ಆಡಲಿ. ಅಲ್ಲಿಂದ ಆಸ್ಟ್ರೇಲಿಯಾ ಬಂದು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಒಂದು ಅರವತ್ತು ಎಪ್ಪತ್ತು ಎಂಬತ್ತು ರನ್ನ ಪಟ ಪಟ ಅಂತ ಹೊಡೆದು ಒಂದು ಟೂ ಫಿಫ್ಟಿ ಟಾರ್ಗೆಟ್ ಕೊಡೋದಕ್ಕೆ ನೋಡ್ತಾರೆ ಇಲ್ವೋ ಗೊತ್ತಿಲ್ಲ ಏನಾಗುತ್ತೆ ಅಂತ. ಇಲ್ಲೂ ಕೂಡ ಗೆದ್ರೂ ಗೆದ್ಬಿಡ್ಬೋದು ಗುರು. ಅವ್ರು ಏನಾರು ಎಪ್ಪತ್ತು ಎಂಬತ್ತು ರನ್ನಿಗೆ ಗೆಲ್ಲೋ ಆಸೆಗೋಸ್ಕರ ಪಟ್ ಅಂತ ಡಿಕ್ ಕೊಟ್ಟು ಇಂಡಿಯಾದವರು ಎರಡು ಓವರಿಗೆ ಬಂದು ಟಪ ಟಪ ಅಂತ ರಾಂಚಿದ್ರು ಅಂತ ಆದರೆ ಅಲ್ಲಿಂದನೂ ಕೂಡ ಗೆದ್ರೂ ಗೆದ್ಬಿಡ್ಬೋದು. ಏನು ಬೇಕಾದ್ರೂ ಆಗ್ಬೋದು, ನಶಾ ಕ್ವಾಟ್ಲೆ ಅಂತ ಅನ್ಕೊಳ್ಳಿ. ಇದು Border Gavaskar at its best ಅಂತ ಇದಕ್ಕೇನೆ ಹೇಳೋದು. ಈ ವಿಡಿಯೋದಲ್ಲಿ ಇಷ್ಟೇ. ನಾಳೆ ಏನಾಗುತ್ತೆ ಅಂತ ನೀವು ನೋಡ್ತಾ ಇರಿ. ನಾಳೆ ರಿಸಲ್ಟ್ ನಮ್ಮ ಕಡೆ ಬರದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಡ್ರಾ ಆದರೆ ಸಾಕು ಅಂತ ಕಾಯ್ಕೊಂಡು ಕೂತಿದ್ದೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೊಸದಾಗಿ ತರೋದಕ್ಕೆ ಟ್ರೈ ಮಾಡ್ತೀನಿ. Okay friends, bye.